ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕಿನ ರೈತ ಸಂಪರ್ಕ ಕೇಂದ್ರದಲ್ಲಿ ಬಿತ್ತನೆ ಬೀಜ ಖರೀದಿಸಲು ಮುಂದಾದ ರೈತರು. ಮುಂಗಾರು ಹಂಗಾಮಿಗೆ ಬೇಕಾಗುವಂತ ಬೀಜಗಳನ್ನು ಸೋಯಾಬಿನ್, ಮುಸುಕಿನ ಜೋಳ, ಹೆಸರು, ಉದ್ದು, ಭತ್ತ ಹೀಗೆ ಹಲವು ಬಿತ್ತನೆ ಬೀಜಗಳು ಖರೀದಿಸಲು ಬಂದಂತಹ ರೈತ. ಹುಬ್ಬಳ್ಳಿ ರೈತ ಸಂಪರ್ಕಕ್ಕೆ ಭೇಟಿ ನೀಡಿ ರೈತರಿಗೆ ಬಿತ್ತನೆ ಬೀಜ ಸಮರ್ಪಕವಾಗಿ ನೀಡುವುದನ್ನು ಪರಿಶೀಲಿಸಿ ಮತ್ತು ರೈತರಿಗೆ ಬಿತ್ತನೆ ಮಾಡುವಾಗ ತೇವಾಂಶದ ಬಗ್ಗೆ ಮಾಹಿತಿ ನೀಡಿದರು.
ಕಿರಣ್ ಕುಮಾರ್ ಎಂ ಅಂತ, ಜೆ ಡಿ ಅಗ್ರಿಕಲ್ಚರ್ ಧಾರವಾಡ ಮಾತಾಡೋದು. ಈಗ ನಾನು ರೈತ ಸಂಪರ್ಕ ಕೇಂದ್ರ ಹುಬ್ಬಳ್ಳಿ ಇದರಲ್ಲಿದ್ದೀನಿ. ಇಲ್ಲಿಗೆ ಎಲ್ಲ ಏನು ರೈತರಿಗೆ ಬೇಕಾದಷ್ಟು ಬೀಜವನ್ನು ದಾಸ್ತಾನು ಮಾಡಿದ್ದೀವಿ. ಯಾಕೆಂದರೆ ಮುಂಗಾರು ಹಂಗಾಮು ಈಗ ಪ್ರಾರಂಭ ಆಗ್ತಾಯಿದೆ. ನಮಗೆ ಜೂನ್ ಮೊದಲನೇ ವಾರದಿಂದ ಜುಲೈ ಅಂತ್ಯದವರೆಗೆ ಸಹಿತ ಮುಂಗಾರು ಹಂಗಾಮು ಇರೋದ್ರಿಂದ ಬೀಜವನ್ನು ಹಂತ ಹಂತವಾಗಿ ನಾವು ರೈತರಿಗೆ ಕೊಡುವಂಥ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಯಾವುದೇ ಬೀಜದ ಕೊರತೆ ಇಲ್ಲ. ಇಲ್ಲಿ ಬೇಕಾಗಿರುವಂಥ ಸೋಯಾಬೀನ್ ಇರ್ಬೋದು ಅಥವಾ ಮೆ ಮುಸ್ಕಿನ ಜೋಳ ಇರ್ಬೋದು, ಹೆಸರು, ಉದ್ದು, ಭತ್ತ ಎಲ್ಲ ಬೀಜವನ್ನು ಸಹಿತ ಜಿಲ್ಲೆಯ ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಕ್ರಮೇಣವಾಗಿ ದಾಸ್ತಾನು ಮಾಡಿ ರೈತರಿಗೆ ಏನು ಸಬ್ಸಿಡಿ ದರದಲ್ಲಿ ಕೊಡಲಿಕ್ಕೆ ನಾವೆಲ್ಲ ಕ್ರಮ ವಹಿಸಿದ್ದೀವಿ. ಇಲ್ಲಿ ಸಣ್ಣ, ಅತಿ ಸಣ್ಣ ಮತ್ತು ದೊಡ್ಡ ರೈತರಿಗೆ ಐದು ಎಕರೆವರೆಗೆ ಮಾತ್ರ ಕೊಡಲಿಕ್ಕೆ ಸಾಧ್ಯತೆ ಇರುವಂಥದ್ದು. ಸೊ ರೈತರು ಸಾವಧಾನವಾಗಿ ಬಂದು ತೆಗೆದುಕೊಂಡು ಹೋಗಬೇಕು ಅಂತ ಹೇಳಿ ನಾನು ನಮ್ಮ ರೈತ ಬಾಂಧವರು ಕೇಳ್ಕೊಳ್ತೀನಿ. ಬೀಜ ಬೇಕಾಷ್ಟಿದೆ. ನಮ್ಮ ಜಿಲ್ಲೆಗೆ ಅವಶ್ಯಕತೆ ಇರುವಂಥ ಬೀಜಕ್ಕಿಂತ ಜಾಸ್ತಿ ಬೀಜ T S three R variety ಇದೆ. ಬಟ್ ಏನಂದರೆ ಹಿಂದೆ ಎಲ್ಲ ಭಾಳ ಕಡಿಮೆ ಹೋಗ್ತಾ ಇತ್ತು ನಮ್ಮ ಜಿಲ್ಲೆಯಲ್ಲಿ. ಹಾಗಾಗಿ ಸ್ವಲ್ಪ ನಮಗೆ ಬೇಡಿಕೆ ಏನು ನಮಗೆ ಅಂದಾಜು ಸಿಗಲ್ಲ. ಬಟ್ ಈಗ ಬೇಕಾದಷ್ಟು ಕೊಡಲಿಕ್ಕೆ ಸಾಧ್ಯತೆ ಇದೆ. ಬೇಕಾದಷ್ಟು ಕೊಡ್ತೀವಿ ನಾವು ತೊಗರಿ ಬೀಜ. ಒಂದೊಂದು ಒಂದು ಒಂದು ಎರಡು ದಿವಸ ಹೆಚ್ಚು ಕಡಿಮೆ ಆಗ್ಬೋದು. ಬಟ್ ನಮ್ಮಲ್ಲಿ ಸಾಕಷ್ಟು ತೊಗರಿ ಬೀಜ ಇದೆ. ಯಾಕೆಂದರೆ ಈ ತೊಗರಿಯನ್ನು ಏಕೆ ಬೆಳೆಯಾಗಿ ಬೆಳೆಯೋದು ನಮ್ಮಲ್ಲಿ ಕಡಿಮೆ. ಯಾಕೆಂದರೆ ಅಂತರ ಬೆಳೆಯಾಗಿ ಬೆಳೆಯುವಂಥ ಸಾಧ್ಯತೆ ಇರೋದ್ರಿಂದ ನಮಗೆ ಹೆಚ್ಚಿಗೆ ಬೇಡಿಕೆ ಬಂದರೆ ಇನ್ನೂ ಹೆಚ್ಚಿಗೆ ಕೊಡ್ತೀವಿ. ಯಾಕೆಂದರೆ ತೊಗರಿ ಬಿತ್ತನೆಗೆ ಇನ್ನೂ ಟೈಮ್ ಇದೆ. ಟಿ ಎಸ್ ತ್ರೀ ಆರ್ಗೆ ಇನ್ನು ಜೂನ್ ಹದಿನೈದವರೆಗೂ, ಜುಲೈ ಜೂನ್ ಅಂತ್ಯದವರೆಗೂ ತ ಟೈಮ್ ಇರೋದ್ರಿಂದ ಈಗ ಸಾಕಷ್ಟು ಬೀಜ ನಮ್ಮಲ್ಲಿ ಇದೆ, ತರಿಸಿ ಕೊಡ್ತೀವಿ. ಈಗ ಮತ್ತೊಂದು ರೈತ ಬಾಂಧವರು ಏನಂದರೆ, ಆ, ಸೋಯಾಬೀನ್ ಬಿತ್ತನೆ ಮಾಡುವಂಥ ಸಂದರ್ಭದಲ್ಲಿ ಮಣ್ಣಿನ ಒಂದು ಏನು ತೇವಾಂಶ ನೋಡಿಕೊಂಡು ಚೆನ್ನಾಗಿದ್ರೆ ಮಾತ್ರ ಬಿತ್ತನೆ ಮಾಡೋದು ಒಳ್ಳೆಯದು. ಯಾಕೆಂದರೆ ಸೋಯಾಬೀನ್ ಬೆಳೆ ಸ್ವಲ್ಪ ಭಾಳ ಸೆನ್ಸಿಟಿವ್. ಸಾಯಿಲ್ ಟೆಂಪ್ರೇಚರ್ ಜಾಸ್ತಿ ಇದ್ದರೆ, ಅಂದರೆ ಏನು ಭೂಮಿಯ ಒಂದು ತೇವಾಂಶ ಇದು ಶಾಖ ಜಾಸ್ತಿ ಇದ್ದರೆ ಮೊಳಕೆ ಪ್ರಮಾಣ ಕಡಿಮೆ ಆಗುತ್ತೆ, ಮೊಳಕೆ ಆಗದೇ ಇರೋಂಥ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಮಳೆ ಆದ ನಂತರ ತೇವಾಂಶವನ್ನು ನೋಡಿಕೊಂಡು ಬಿತ್ತನೆ ಮಾಡೋದು ಸೂಕ್ತ. ಇದ್ರ ಜೊತೆಯಲ್ಲಿ ಈಗ ಜಿಲ್ಲೆಯಲ್ಲಿ ರಸಗೊಬ್ಬರವನ್ನು ಸಹಿತ ಎಲ್ಲ ಕಡೆ ದಾಸ್ತಾನಿದೆ. ಈಗ ರೈತ ಬಾಂಧವರು ಕೇಳ್ಕೊಳ್ಳೋದೇನೆಂದರೆ, ಸೋಯಾಬೀನು ನಾವು ಪಲ್ಸಸ್ ಅಂತ ಏನು ಹೇಳ್ತೀವಿ, ಸೋಯಾಬೀನ್ ಇರ್ಬೋದು, ಉದ್ದಿರ್ಬೋದು ಹಾಗೂ ಏನು ಹೆಸರಿರ್ಬೋದು, ಇವುಗಳಿಗೆ ನಾವು ಡಿ ಎ ಪಿಗೆ ಪರ್ಯಾಯವಾಗಿ ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು ಇರ್ಬೋದು ಅಥವಾ ಇನ್ನಿತರ ಕಾಂಪ್ಲೆಕ್ಸ್ ರಸಗೊಬ್ಬರ ಉಪಯೋಗಿಸೋದ್ರಿಂದ ಒಂದು ಭೂಮಿಗೆ ಪೊಟ್ಯಾಶ್ ಕೊಡಲಿಕ್ಕೆ ಸಾಧ್ಯತೆ ಇದೆ. ಆದ್ದರಿಂದ ರೈತ ಬಾಂಧವರು ಕೇವಲ ಡಿ ಎ ಪಿ ಅನ್ನೋದೇ ಇನ್ನಿತರ ಸಾಕಷ್ಟು ಕಾಂಬಿನೇಷನ್ ಎನ್ ಪಿ ಕೆ ಇರುವಂಥ ರಸಗೊಬ್ಬರವನ್ನೇ ಬಳಸಬೇಕು ಅಂತ ಹೇಳಿ ನಾನು ರೈತ ಬಾಂಧವರು ಕೇಳ್ಕೊಳ್ತೀನಿ.
ಹುಬ್ಬಳ್ಳಿಯ ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿ ಮಾತನಾಡಿ, ಮುಂಗಾರು ಬಿತ್ತನೆ ಬೀಜ ಇನ್ನೂರ ಐವತ್ತು ಕ್ವಿಂಟಲ್ ಸೋಯಾಬೀನ್, ಇಪ್ಪತ್ತು ಕ್ವಿಂಟಲ್ ಅಷ್ಟು ಹೆಸರು, ಐವತ್ತು ಕ್ವಿಂಟಾಲಷ್ಟು ಗೋವಿನ ಜೋಳ ಯಾವುದೇ ಬೀಜಗಳು ಕೊರತೆ ಇಲ್ಲದೆ ಸಮರ್ಪಕವಾಗಿ ನೀಡುತ್ತಿದ್ದೇವೆ ಎಂದು ತಿಳಿಸಿದರು.
ನಾನು ಕೃಷಿ ಅಧಿಕಾರಿ, ರೈತ ಸಂಪರ್ಕ ಕೇಂದ್ರ ಹುಬ್ಬಳ್ಳಿಯಿಂದ. ಈಗ ಪ್ರಸ್ತುತ ಮುಂಗಾರು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ನಮ್ಮ ಹುಬ್ಬಳ್ಳಿ ರೈತ ಸಂಪರ್ಕ ಕೇಂದ್ರದಲ್ಲಿ ಸುಮಾರು ಎರಡುನೂರ ಐವತ್ತು ಕ್ವಿಂಟಲ್ದಷ್ಟು ಸೋಯಾಬೀನ್ ಹಾಗೂ ಇಪ್ಪತ್ತು ಕ್ವಿಂಟಲ್ದಷ್ಟು ಸೋಯಾ ಹೆಸರು ಮತ್ತು ಐವತ್ತು ಕ್ವಿಂಟಲ್ದಷ್ಟು ಗೋವಿನ ಜೋಳ ದಾಸ್ತಾನಿದ್ದು, ಯಾವುದೇ ಬೀಜದ ಕೊರತೆ ಈಗ ಸದ್ಯಕ್ಕೆ ಇಲ್ಲ. ಹಾಗೆ ಯಾವುದಾದ್ರೂ ಬೀಜಕ್ಕೆ ಬೇಡಿಕೆ ಬಂದಲ್ಲಿ ಯಾವುದು ಪ ಸಂಬಂಧಿತ ತಳಿಯನ್ನು ನಾವು ಮೇಲಾಧಿಕಾರಿಗಳಿಗೆ ಹೇಳಿ ತರಿಸಿ ಕೊಡುವಂತಹ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ ಅಂತೇಳಿ.
ರೆಸ್ಪಾನ್ಸ್ ಇದೆ.
ಸರ್, ಈಗ ಎರಡು ದಿನಗಳಿಂದ ನಮ್ಮದು ರಶ್ ಇತ್ತು, ಇವತ್ತು ಸ್ವಲ್ಪ ಕಡಿಮೆ ಇದೆ. ಯಾಕಂದ್ರೆ ಮಳೆ ಒಂದು ಸ್ವಲ್ಪ ಕಡಿಮೆ ಆಗ್ಯದ ರೀ. ನಮ್ಗೆ ಮೂಮೆಂಟ್ ಇರೋದಂದರೆ ಈಗ ಸೋಯಾಬೀನ್ ಜಾಸ್ತಿ ಮೂಮೆಂಟ್ ಇದೆ. ಅದೇ ರೀತಿಯಾಗಿ ಗೋವಿನ ಜೋಳ ಇದೆ. ಹೆಸರು ಒಂದು ಸ್ವಲ್ಪ ಮಳೆ ಆದರೆ ಹೆಸರು ಕೂಡ ಮೂಮೆಂಟ್ ಆಗುತ್ತೆ, ಮೂಮೆಂಟ್ ಆಗುತ್ತೆ ಸರ್. ಈಗ ಸದ್ಯ ನಮ್ಮದು ಒಂದು ನೂರ ಐವತ್ತು ಕ್ವಿಂಟಲ್ದಷ್ಟು ಸೋಯಾಬೀನ್ ಮಾರಾಟ ಆಗಿದೆ. ಅದೇ ರೀತಿಯಾಗಿ ಒಂದು ಇಪ್ಪತ್ತು ಕ್ವಿಂಟಲ್ದಷ್ಟು ಗೋವಿನ ಜೋಳ, ಆ ರೀತಿ ಅದೇ ರೀತಿಯಾಗಿ ಹದಿನೈದು ಕ್ವಿಂಟಲ್ದಷ್ಟು ಹೆಸರು ಈಗಾಗಲೇ ಮಾರಾಟ ಆಗಿದೆ ಮೂರು ದಿನದಲ್ಲಿ.
ಅಣ್ಣ, ಏನೇನು ನಿಮಗೆ ಇಲ್ಲಿ ಸೌಕರ್ಯ ಸಿಗತ್ತವ ಗೌರ್ಮೆಂಟ್?
ಸರ್, ಬೀಜ ಕೊಡ್ತೀರಿ, ಎಲ್ಲ ಬೀಜದ ರೇಟು ಮಾರ್ಕೆಟ್ಗಿಂತ ಭಾಳ ಜಂಪ್ ಐತಿ ಸಲ.
ಹ್ಞೂ
ಸರಿಯಾಗಿ ಬೀಜ ಗೊಬ್ಬರ ಸಿಗ್ತಾಯಿಲ್ಲ.
ಹ್ಞೂ
ಬೀಜ ಅಂತೂ ಸ್ಟಾಕ್ ಐತಿ ಬಿಡ್ರಿ, ಬೀಜದ್ದೇನು ಸಮಸ್ಯೆ ಇಲ್ಲ, ಗೊಬ್ಬರನೇ ಸಿಗುವಲ್ದು. ಆಮೇಲೆ ಬೀಜಕ್ಕೆ ಎಲ್ಲ ಒನ್ ಟು ಡಬಲ್ ರೇಟ್ ಆದಾಗಿಬಿಟ್ಟೈತಿ ಈ ವರ್ಷ.
ಹ್ಞೂ
ಹಿಂಗಾದ್ರೆ ರೈತರು ಬಿತ್ತೋದು ಹೆಂಗೆ, ಏನು
ಅಂದ್ರೆ ಹೋದ ಸಲಕ್ಕಿಂತ ಈ ಸಲಕ್ಕೆ ಏನು ರೇಟ್ ಜಂಪ್ ಅಂದ್ರೆ ಎಷ್ಟಾಗಿದೆ?
ರೇಟ್ ಜಂಪ್ ಭಾಳ ಆಗೈತೆ. ಅಲ್ಲ, ಒಂದೊಂದು ಪ್ಯಾಕೆಟಿಗೆ ಎರಡುನೂರು ಮುನ್ನೂರು ರೂಪಾಯಿ ಜಂಪ್ ಆಗೈತೆ ರೀ.
ಹಾಂ, ಈ
ಮತ್ತು ರೈತರು ಹೆಂಗೆ ಬೀಜ ತೊಗೊಂಡು ಹೆಂಗೆ ಬಿತ್ತೋದು ಹೆಂಗೆ?
ಎಷ್ಟು ಎಕರೆಗೆ ಮಾಡ್ತೀರಿ ನೀವು ಡೈಲಿ ವರ್ಷ?
ವರ್ಷ ಒಂದು ಇಪ್ಪತ್ತು ಇಪ್ಪತ್ತೈದು ಎಕರೆ ಹಾಕೋದು ಸೋಯಾಬೀನು.
ಹಾಂ, ಕೊಡೋದು ಐದು ಎಕರೆ ಅಲ್ಲ ಇವರು.
ಇವ್ರು ಕೊಡೋದು ಐದು ಎಕರೆ, ನಮ್ಮ ಮತ್ತೆ ಮಾರ್ಕೆಟ್ನಾಗ ತೊಗೋಬೇಕು.
ಏ ಆರೋಪ ಅಂದ್ರೆ ಸರ್, ರೇಟ್ ಕಡಿಮೆ ಆದ್ರೆ ಚಲೋ ಆಗೈತೆ ರೀ ರೈತರಿಗೆ. ಮೊದಲ ಹೋದ ವರ್ಷ ಬರಗಾಲ ರೀ, ಈ ವರ್ಷ ಬಿತ್ತೋದು ತೊಂದರೆ ಐತಿ.
ಹಾಂ.
ರೇಟ್ ರೇಟ್ ಕಡಿಮೆ ಮಾಡ್ರೆ ಭಾಳ ಚಲೋ ಆಕೈತೆ ಸರ್.
ತಮ್ಮ ಹೆಸರು?
ಸಿದ್ದಪ್ಪ ಡೊಂಕ್ನವ್ರು ಅಂತ ಹೇಳಿ ಸರ್.
ಎಲ್ಲಿಯವರು?
ಅಮರ್ಗೋದವ್ರಿ ಕೃಷಿ.
ನಾವು ಬೈರಿಕೊಪ್ಪದ ರೈತರು.
ಹಾಂ.
ಎಲ್ಲ ಬೀಜ ಕರೆಕ್ಟ್ ಕೊಡ್ತಾರೆ, ಹಂಗೇನಿಲ್ಲ. ಎಲ್ಲ ತಿಳಿಸಿ ಹೇಳ್ತಾರೆ, ಈಗ ಹಿಂಗೆ ಇದು ಮಾಡಿರಿ, ಹಿಂಗೆ ಇದನ್ನ ಬೆಳೀರಿ, ಈ ಟೈಮಿಗೆ ಇದನ್ನ ಮಾಡಿರಿ ಅಂತೆಲ್ಲ ಉಪಯೋಗ ಹೇಳ್ತಾರೆ ಸರ್.
ಹಾಂ. ಎಷ್ಟು ನಿಮಗೀಗ ಎಕರೆಗೆ ಇದು ಮಾಡಿದ್ದಾರೆ?
ಇದು ಪ ಒಂದು ಪ್ಯಾಕೆಟಿಗೆ ಹನ್ನೆರಡು ನೂರು ರೂಪಾಯಿ, ಹನ್ನೊಂದು ನೂರ ತೊಂಬತ್ತೆರಡು ಐತೆ ಸರ್ ಸೋಯಾಬೀನ್.
ಹಾಂ
ಅದ್ರಾಗ ಮೂರು ನಮೂನಿ ಐತ್ರಿ ಇದು, K D S, J S three three five ಅಂತೇಳಿ ಒಂದೊಂದು ಇದಕ್ಕೆ ಒಂದೊಂದು ರೇಟ್ ಐತೆ ಸರ್.
ಹಾಂ ಹಾಂ
ಒಂದು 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 ಎಕರೆಗೆ ಒಂದು ಪ್ಯಾಕೆಟ್ ಬರುತ್ತೆ ಸರ್. ಅದು ಒಂದು ಇಪ್ಪತ್ತೈದು ಇಪ್ಪತ್ತಾರು ಕೆ ಜಿ ಬಿತ್ತೀವಿ ನಾವು.
ಹಾಂ
ಅದೊಂದು ಇಪ್ಪತ್ತೈದು ಕೆ ಜಿ ಪ್ಯಾಕೆಟ್ ಐತ್ರಿ ಕೆ ಡಿ ಎಸ್ ಅಂತೇಳಿ. ಒಳ್ಳೆ J S three three five ಮೂವತ್ತು ಕೆ ಜಿ ಬರುತ್ತೆ ಸರ್.
ಹಾಂ
ಅದು ಹದಿನಾಲ್ಕು ನೂರು ರೂಪಾಯಿನ ಐತಿ ಸರ್. ಅದು ಇದು ಹನ್ನೊಂದು ನೂರ ತೊಂಬತ್ತೆರಡು ರೂಪಾಯಿ ಐತೆ ಸರ್ ಕೆ ಡಿ ಎಸ್ ಅಂತ. ನಾವು ಮಂದಿ ಮತ್ತೆ ಮಾಡ್ತೇವೆ ರೀ.
ಹಾಂ.
ಬೀಜ ಹಂಗೆಲ್ಲ ತಿಳಿಸಿ ಹೇಳ್ತಾರೆ ಸರ್, ಹಂಗೇನಿಲ್ಲ.
ಓಕೆ.